ಶ್ರೀಕೃಷ್ಣ ಜನಿಸಿದಾಗ ಸಂಭವಿಸಿದ ಪ್ರಮುಖ ಪವಾಡಗಳು. ಭಗವಾನ್ ಕೃಷ್ಣನು ಜೈಲಿನಲ್ಲಿ ಜನಿಸಿದನು. ಕಂಸನು ಕೃಷ್ಣನ ತಂದೆ ಮತ್ತು ತಾಯಿಯನ್ನು ಸೆರೆಯಲ್ಲಿಟ್ಟಾಗ ಅದೇ ಸಮಯದಲ್ಲಿ ಶ್ರೀಕೃಷ್ಣನ ಜನನವಾಗುತ್ತದೆ. ಕೃಷ್ಣ ಜನಿಸಿದಾಗ ಇದ್ದಕ್ಕಿದ್ದಂತೆ ಜೈಲಿನ ಕಾವಲಿಗರು ನಿದ್ರೆಗೆ ಜಾರುತ್ತಾರೆ. ಅಷ್ಟು ಮಾತ್ರವಲ್ಲ, ಜೈಲಿನ ಬಾಗಿಲು ಇದ್ದಕ್ಕಿದ್ದಂತೆ ಸ್ವಯಂಚಾಲಿತವಾಗಿ ತೆರೆದುಕೊಂಡಿತು. ಅದೇ ಸಮಯದಲ್ಲಿ ಭಾರೀ ಮಳೆ ಬರುತ್ತಿತ್ತು. ಕೃಷ್ಣನ ತಂದೆ ವಾಸುದೇವನು ಪುಟ್ಟ ಕೃಷ್ಣನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಭಾರೀ ಮಳೆಯಲ್ಲೇ ತನ್ನ ಕಂದನನ್ನು ಕಂಸನಿಂದ ರಕ್ಷಿಸಲು ಜೈಲಿನಿಂದ ಹೊರಬರುತ್ತಾನೆ. ಶ್ರೀಕೃಷ್ಣನನ್ನು ಕಂಡು ಯಮುನಾ ನದಿ ಶಾಂತವಾಯಿತು. ಶ್ರೀಕೃಷ್ಣ ಹುಟ್ಟಿದ ಸಮಯದಲ್ಲಿ ಭಾರೀ ಮಳೆಯಾಗಿತ್ತು. ಮಳೆಯ ಅಬ್ಬರಕ್ಕೆ ಯಮುನಾ ನದಿ ಉಕ್ಕಿ ಹರಿಯಲು ಆರಂಭಿಸಿತ್ತು. ಇತ್ತ ಕೃಷ್ಣನ ತಂದೆ ವಾಸುದೇವರು ಬುಟ್ಟಿಯಲ್ಲಿ ಪುಟ್ಟ ಕೃಷ್ಣನನ್ನು ಇಟ್ಟುಕೊಂಡು ಯಮುನಾ ನದಿಯನ್ನು ಪ್ರವೇಶಿಸುತ್ತಲೇ ದೊಡ್ಡ ಪವಾಡವೊಂದು ನಡೆಯಿತು. ಯಮುನಾ ನದಿಯ ನೀರು ಬುಟ್ಟಿಯಲ್ಲಿದ್ದ ಕೃಷ್ಣನ ಪಾದಗಳನ್ನು ಮುಟ್ಟಿ ನಂತರ ವಾಸುದೇವನಿಗೆ ಗೋಕುಲದತ್ತ ಹೋಗಲು ದಾರಿ ಮಾಡಿಕೊಟ್ಟಿತು. ಯಾರಿಗೂ ತಿಳಿಯದಂತೆ ಮಕ್ಕಳನ್ನು ಬದಲಾಯಿಸಲಾಯಿತು. ವಾಸುದೇವ ತನ್ನ ಕಂದ ಕೃಷ್ಣನನ್ನು ಯಮುನಾ ನದಿಯ ಸಹಾಯದಿಂದ ಗೋಕುಲದಲ್ಲಿನ ತನ್ನ ಸ್ನೇಹಿತ ನಂದಗೋಪ ಇರುವಲ್ಲಿಗೆ ಕರೆತರುತ್ತಾನೆ. ಅದೇ ಸಮಯದಲ್ಲಿ ನಂದ ಅವರ ಪತ್ನಿ ಯಶೋಧ ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆಗ ವಾಸುದೇವನು ತನ್ನ ಮಗ ಕೃಷ್ಣನನ್ನು ಯಶೋಧಾಳ ಮಡಿಲಲ್ಲಿ ಮಲಗಿಸಿ ಆಕೆಯ ಹೆಣ್ಣು ಮಗುವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ವಾಸುದೇವನನ್ನು ನಂದರು ಸ್ವಾಗತಿಸಿದರು. ದಂತಕಥೆಯ ಪ್ರಕಾರ ಹೆಣ್ಣು ಮಗು ಜನಿಸಿದಾಕ್ಷಣ ವಾಸುದೇವ ತನ್ನಲ್ಲಿಗೆ ಬರುತ್ತಾನೆಂಬುದು ನಂದನಿಗೆ ತಿಳಿದಿತ್ತು. ಆದ್ದರಿಂದ ಅವನು ತನಗೆ ಹೆಣ್ಣು ಮಗು ಜನಿಸಿದಾಕ್ಷಣ ಬಾಗಿಲಲ್ಲಿ ವಾಸುದೇವನಿಗಾಗಿ ಕಾಯುತ್ತಿದ್ದನು. ನಂತರ ವಾಸುದೇವನು ಬಂದ ಕೂಡಲೇ ನಂದನು ತನ್ನ ಮಗಳನ್ನು ವಾಸುದೇವನ ಮಡಿಲಲ್ಲಿಟ್ಟನು. ಆದರೆ ಈ ಘಟನೆಯ ನಂತರ ವಾಸುದೇವ ಮತ್ತು ನಂದರಿಬ್ಬರೂ ಕೂಡ ಯೋಗಮಾಯೆಯ ಪ್ರಭಾವದಿಂದ ಎಲ್ಲವನ್ನೂ ಮರೆತಿದ್ದರು ಎನ್ನಲಾಗಿದೆ. ದೇವಿ ವಿಂಧ್ಯಾವಾಸಿನಿ ಯಾರು ಗೊತ್ತಾ? ಯೋಗಮಾಯೆಯಿಂದ ವಾಸುದೇವನು ನಂದರ ಹೆಣ್ಣು ಶಿಶುವಿನೊಂದಿಗೆ ಮಥುರಾದ ಜೈಲಿಗೆ ಮರಳಿದರು. ನಂತರ ಕಂಸನಿಗೆ ದೇವಕಿ ಮತ್ತು ವಾಸುದೇವನಿಗೆ ಎಂಟನೇ ಮಗುವಾಗಿರುವ ವಿಷಯ ತಿಳಿಯಿತು. ಕಂಸನು ಆ ಮಗುವನ್ನು ಸಾಯಿಸಲು ಜೈಲಿಗೆ ಬರುತ್ತಾನೆ. ಆ ಹೆಣ್ಣು ಶಿಶುವನ್ನು ಕಲ್ಲಿನ ಮೇಲಿಟ್ಟು ಕೊಲ್ಲಲು ಯತ್ನಿಸಿದಾಗ ಮಗು ಆಕಾಶಕ್ಕೆ ಹಾರಿ ತನ್ನ ದಿವ್ಯ ಸ್ವರೂಪವನ್ನು ಪ್ರದರ್ಶಿಸುತ್ತಾಳೆ. ಕಂಸನಿಗೆ ಆತನ ಸಂಹಾರವನ್ನು ದೃಢಪಡಿಸಿ ವಿಂಧ್ಯಾಚಲ ಪರ್ವತವನ್ನೇರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಆಕೆಯನ್ನು ವಿಂಧ್ಯಾವಾಸಿನಿ, ವಿಂಧ್ಯಾಚಲ ದೇವಿ ಎಂದು ಕರೆಯಲಾಗುತ್ತದೆ. ಜೈ ಶ್ರೀಕೃಷ್ಣ.